ಲಾಂಗ್ ಪೀರಿಯಡ್ಗೆ ಉಳ್ಕೊಂಬಿಡ್ತದೆ ಅದು. ಹಾ ಹಾ ನೋಡು, ನಿಮ್ ಫ್ರೆಂಡ್ ಹೇಳ್ತಾ ಇದ್ದಾರೆ ನೋಡಿ.
ಸರ್, ಇಂಥ ಭಾಷೆಗಳು
ಅಶ್ವಥ್ ಕೂತ್ಕೊಳ್ಳಿ, ಈಗ ಮುಗಿಸ್ಲಿ, ಈಗ ಮುಗಿಸ್
ಅದರಿಂದ
ಅಲ್ಲ, ಇಂಥ ಭಾಷೆಗಳು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಭಾಷೆಗಳು ಕೇಳ್ಬೋದು.
ಮುಗಿಸ್. ಅದಿಲ್ಲ ಯಾಕೆ ಕರ್ನಾಟಕದ ಬಗ್ಗೆ ಮಾತಾಡಿ ಈಗ?
ಆದ್ರೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಇಂಥ ಭಾಷೆ ಯಾವತ್ತೂ ನಾವು ಕೇಳಿಲ್ಲ.
ಅದರಿಂದ ಅಧ್ಯಕ್ಷರೇ,
ಆಯ್ತು
ಈಗ ರಾಮನಗರದಲ್ಲಿ ಏನ್ ಮಾತಾಡಿದ್ದಪ್ಪ?
ನಾನೇನ್ ಹೇಳಿದ್ದೆ?
ಏನ್ ಮಾಡ್ತಿದ್ದೆ ಹೇಳು?
ನಾನೇನ್ ಹೇಳಿದ್ದೀನಿ ಹೇಳಿ?
ಪುಸ್ತಕ ಐತಲ್ಲ,
ಆಯ್ತು
ಯಾವ್ದೋ ಗಂಡು ಅಂತ ಮಾತಾಡಿದ್ದಲ್ಲ, ಅದೇನ್ ಹೇಳಿದ್ದು?
ಯಾರ ಗಂಡಸು? ಯಾವ
ತಾಕತ್ತಿದ್ರೆ ಕೆಲಸ ಮಾಡಿ ತೋರಿಸಿ ಅಂತ ಹೇಳಿದ್ದು.
ಏ ಗಂಡಸು
ಗಂಡು ಅಂತ ಹೇಳ್ದಲ್ಲಪ್ಪ.
ಆಯ್ತು, ತಾಕತ್ತಿದ್ರೆ
ಗಂಡಸು
ನಿನ್ ಗಂಡ್ ನಿನ್ ಗಂಡು ನಿನ್ ಗಂಡು ಅಂತ ಹೇಳಿ ಒಂದು ಆಫೀಸ್ ಮಾಡಕ್ಕಲ್ಲ ನಿನ್ ಕೈಲಿ.
ಗಂಡಸಾಗಿದ್ರೆ ಕೆಲಸ ಮಾಡಿ ತೋರಿಸಿ ಅಂದೆ. ಗಲಾಟೆ ಮಾಡದ
ಮಾತಾಡ್ಬೇಡ ಸುಮಾರಪ್ಪ.
ಯಾವ ಆಫೀಸ್ ಮಾಡಕ್ಕಾಗಿರ್ಲಿಲ್ಲ, ಯಾವ ಪಾರ್ಟಿ ಆಫೀಸ್?
ನಿಮ್ ಪಾರ್ಟಿ ಆಫೀಸ್ ಮಾಡಕ್ಕಲ್ಲ ನಿನ್ ಕೈಲಿ.
ನಮ್ಮ ಇಡೀ ಜಿಲ್ಲೆಯಲ್ಲಿ ಇವತ್ತು ನೀವೇನ್ ಕೆಲಸ ಮಾಡಿದ್ದೀರಾ, ನಾನೇನ್ ಮಾಡಿದ್ದೀರಾ ಬೇಕಾದ್ರೆ ಮಾತಾಡೋಣ ಸರ್.
ಗವರ್ನರ್ ಬುಕ್.
ಆಯ್ತು, ಮತ್ತೆ ಮಾತಾಡೋದು, ಕೂತ್ಕೊಳ್ಳಿ.
ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿನಿಂದ ಹಿಡಿದಾಗ್ಲಿ ಒಂದು ರಾಮನಗರದಲ್ಲಿ ಒಂದು ಕ್ಯಾಂಪಸ್ ಇರಲಿಲ್ಲ. ಅಲ್ಲಿ ಪಿ ಜಿ ಸೆಂಟರ್ ಯಾವ ಪರಿಸ್ಥಿತಿನಲ್ಲಿದೆ ಅಂತ ನಿಮ್ಗೆ ಗೊತ್ತಿತ್ತು. ಇವತ್ತು ಆಸ್ಪತ್ರೆ ಯಾವ ಪರಿಸ್ಥಿತಿಗಿತ್ತು ಅಂತ ಗೊತ್ತು.
ಆಯ್ತು ಅಶ್ವಥ್,
ಒಂದು I C U ಇರಲಿಲ್ಲ ಅಂತ ಗೊತ್ತು. ಒಂದು ಕುಡಿಯೋ ನೀರಿನ ಯೋಜನೆ ಆಗಿರ್ಲಿಲ್ಲ.
ಅಶ್ವಥ್ ಅವ್ರ ಮತ್ತೆ ಮಾತಾಡಿ, ಈಗ ಮುಗಿಸ್ಲಿ, ಮಾತಾಡಿ ಮುಗಿಸ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ನೀವು ಆಗಿ ನಮಗೇನು ಅಡಚಣೆ ಇಲ್ಲ, ಅಭ್ಯಂತರನೂ ಇಲ್ಲ.
ಅಧ್ಯಕ್ಷರೇ, ಯಾಕೋ ಅಶ್ವಥ್ ನಾರಾಯಣ ಅವ್ರಿಗೆ ಅಶೋಕಣ್ಣ ಮಾತಾಡ್ತಾ ಇದ್ರೆ ಸಮಾಧಾನ ಇದ್ದಂಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ನನ್ನ ನಾನು ಮುಗಿಸ್ತಾ ಇದ್ದೀನಿ.
ಮ್ಯಾಕ್ಸಿಮಮ್ ಇಂಟರ್ಫಿಯರೆನ್ಸ್ ನೀವೇ ಆಗಿರೋದು. ಅಶೋಕಣ್ಣ ಮಾತಾಡ್ತಾ ಇದ್ರೆ ನಿಮ್ಗೆ ಯಾಕೋ ಸಮಾಧಾನ ಕಡಿಮೆ ಆಗ್ತಾ ಇದ್ದಂಗದೆ.
ನನಗೆ ಈ ಸರ್ಕಾರ ಹೇಳಿರುವಂಥದ್ದು, ನನ್ನ ಸರ್ಕಾರವು ರಾಜ ರಾಜ್ಯದ ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸೇರಿದಂತೆ
ಅವ್ರನ್ನ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಅಷ್ಟು ನನ್ನನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸಮಗ್ರ ಅಭಿವೃದ್ಧಿ ಮಾಡ್ತೀನಿ,
ನಿಮ್ಗೇನೋ ಬೇಜಾರಿದ್ಯಾ?
ಪಾಪ ಪಾಪ ಅಲ್ಲೇ ಕೊಟ್ಬಿಟ್ಟಿದ್ರೆ
ಸಂವಿಧಾನದ ಆಶಯಗಳಿಗೆ
ನಿಮ್ಗೇನೋ ಬೇಜಾರಿದ್ರೆ
ಚೆನ್ನಾಗಿರ್ತಾ
ಪೂರಕವಾಗಿ
ಅಶ್ವಥ್ ಕೂತ್ಕೊಳ್ಳಿ.
ಇತ್ತು.
ಹೇಳಿ.
ನಾವು ಕೆಲಸ ಮಾಡ್ತೀರಿ.